ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ದಿಲ್ಲಿಯ ರಾಜಕೀಯ ಪಡಸಾಲೆಯಲ್ಲಿ ಇನ್ನಿಲ್ಲದ ಹಾಗೆ ಬಿಸಿ ಬಿಸಿ ಚರ್ಚೆ. 8ನೇ ತಾರೀಕಿನ ಫಲಿತಾಂಶ ಏನು ಬರಬಹುದು ಎನ್ನುವ ಕುರಿತಾಗಿ ಬಹಳಷ್ಟು ವಿಶ್ಲೇಷಣೆಗಳು, ಅದರ ಜೊತೆ ಒಂದಷ್ಟು ತಿರುವುಗಳು, ಟ್ವಿಸ್ಟ್ಗಳು. ಇನ್ನೆರಡು ಸಮೀಕ್ಷೆಗಳು ಬರೋದು ಬಾಕಿ ಇತ್ತು ನಿನ್ನೆ. ಆ ಎರಡು ಸಮೀಕ್ಷೆಗಳು ಕೊನೆಗೂ ಬಂದವು. ಮೊದಲೇದು ಪ್ರದೀಪ್ ಗುಪ್ತಾ ಅವ್ರದ್ದು ಆಜ್ ತಕ್ನವ್ರು ಮಾಡ್ತಾ ಇದ್ದದ್ದು, ಈ ಬಾರಿ ಆಜ್ ತಕ್ ಮಾಡಿಲ್ಲ, ಆಕ್ಸಿಸ್ ಮೈ ಇಂಡಿಯಾ ಅಂಥೇಳಿ. ಈ ಆಕ್ಸಿಸ್ ಮೈ ಇಂಡಿಯಾದವರು ಕೊನೆಗೂ ತಮ್ಮ ಸಮೀಕ್ಷಾ ವರದಿಯನ್ನು ಬಿಡುಗಡೆ ಮಾಡಿದ್ದಾರೆ. ಇವರ ಪ್ರಕಾರ ಆಮ್ ಆದ್ಮಿ ಪಕ್ಷಕ್ಕೆ 15ರಿಂದ 25 ಸ್ಥಾನಗಳು ಬರುವ ಸಾಧ್ಯತೆ ಇದೆ ದಿಲ್ಲಿಯಲ್ಲಿ. 15ರಿಂದ 25 ಮಾತ್ರ. ಭಾರತೀಯ ಜನತಾ ಪಾರ್ಟಿ 45ರಿಂದ 55 ಸ್ಥಾನಗಳನ್ನು ಗೆಲ್ಲಲಿದೆ ದಿಲ್ಲಿಯಲ್ಲಿ. ಅಂದರೆ ಕ್ಲೀನಾಗಿ ಸ್ವೀಪ್ ಮಾಡಲಿದೆ ದಿಲ್ಲಿಯ ಚುನಾವಣೆಯಲ್ಲಿ. ಕಾಂಗ್ರೆಸ್ಗೆ 0ರಿಂದ 1 ಬರುತ್ತೆ ಅಂತ ಇವರು ಹೇಳ್ತಾ ಇದ್ದಾರೆ. ಒಟ್ಟು ಇದರ ಫಲಶ್ರುತಿ ಏನಪ್ಪ ಅಂತಂದರೆ, BJP 50ರಷ್ಟು ಸೀಟುಗಳು, ಆಮ್ ಆದ್ಮಿ ಪಕ್ಷ 20 ಸೀಟುಗಳು, ಕಾಂಗ್ರೆಸ್ಸಿಗೆ 0 ಅಂತ ಆಕ್ಸಿಸ್ ಮೈ ಇಂಡಿಯಾ ತನ್ನ ವರದಿಯನ್ನು ಬಿಡುಗಡೆ ಮಾಡಿದೆ. ನಿಮಗೆ ಕಳೆದ ಬಾರಿಯ ಚುನಾವಣೆಯಲ್ಲಿ 2024ರ ಲೋಕಸಭಾ ಚುನಾವಣೆಯಲ್ಲಿ ಇದೇ ಆಕ್ಸಿಸ್ ಮೈ ಇಂಡಿಯಾ ರಿಪೋರ್ಟು ಸರಿಯಾದಂಥ ಸಮೀಕ್ಷಾ ವರದಿಯನ್ನು ಕೊಡದೇ ಇರುವ ಹಿನ್ನೆಲೆಯಲ್ಲಿ, ಭವಿಷ್ಯವನ್ನು ನುಡಿದೇ ಇರುವ ಹಿನ್ನೆಲೆಯಲ್ಲಿ ಇವರು ಆಜ್ ತಕ್ನಲ್ಲಿ ಇದರ ಮಾಲೀಕ ಪ್ರದೀಪ್ ಗುಪ್ತಾ ಕೂತ್ಕೊಂಡು ಗೊಳೋ ಅಂತ ಹತ್ತಿದ್ರು. ಲಿಟರಲ್ಲಿ ಕಣ್ಣೀರು ಹಾಕಿ ಅಲ್ಲಿಂದ ಎದ್ದು ಹೋಗಿದ್ರು. ಅದಾದಮೇಲೆ ನಾನು ಇನ್ಮೇಲೆ ಸಮೀಕ್ಷೆಗಳನ್ನೇ ಮಾಡೋದಿಲ್ಲ ಅಂತ ಹೇಳಿದರು. ನಿನ್ನೆ ನಡೆದಂಥ ಎಕ್ಸಿಟ್ ಪೋಲ್ ಸಂದರ್ಭದಲ್ಲಿ ಇವರ ವರದಿ ಬರಲಿಲ್ಲ. ಆವಾಗ ಪ್ರದೀಪ್ ಗುಪ್ತಾ ಅವ್ರನ್ನ ಪ್ರಶ್ನೆ ಮಾಡಿದಾಗ, ನಮಗೆ ಸಮಯ ಬೇಕು, ಎಕ್ಸಿಟ್ ಪೋಲು ವೋಟಿಂಗ್ ಮುಗಿದ ತಕ್ಷಣ ಅವಸರದಲ್ಲಿ ನಾವು ಕೊಡೋದಿಲ್ಲ, ಎಲ್ಲ ಪ್ರತಿಯೊಂದು ಮತಗಟ್ಟೆಯ ಸರ್ವೆಗಳನ್ನು, ಸ್ಯಾಂಪಲ್ಗಳನ್ನು ತೆಗೆದುಕೊಂಡು ನಾಳೆ 24 ಗಂಟೆಯ ನಂತರ ಕೊಡ್ತೀವಿ ಅಂತ ಹೇಳಿದ್ರು. ಈಗ 24 ಗಂಟೆಯ ನಂತರ ಬಿಡುಗಡೆ ಮಾಡಿದ್ದಾರೆ. ಅವರ ಭವಿಷ್ಯವೂ ಕೂಡ ಉಳಿದ ಎಲ್ಲ ಸಮೀಕ್ಷಾ ವರದಿಗಳ ಹಾಗೆ ಭಾರತೀಯ ಜನತಾ ಪಾರ್ಟಿ ಅಧಿಕಾರವನ್ನು ಹಿಡಿಯಲಿದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು CNX ಮೀಡಿಯಾದವರು ಅವ್ರು ಮಾಡಿರುವಂಥ ವರದಿ, ಇವರು ಕೂಡ ಸ್ಟಾಲ್ವರ್ಟ್ಗಳಲ್ಲಿ ಒಬ್ಬರು. ಇವರು ಲಿಸ್ಟಲ್ಲಿ ನಿನ್ನೆ ಇರಲಿಲ್ಲ, ಇವತ್ತು ಅವರು ಬಿಡುಗಡೆ ಮಾಡಿದ್ದಾರೆ. ಅವ್ರು ಹೇಳೋ ಪ್ರಕಾರ ಆಮ್ ಆದ್ಮಿ ಪಕ್ಷಕ್ಕೆ ಕೇವಲ ಮತ್ತು ಕೇವಲ 10ರಿಂದ 17 ಸ್ಥಾನಗಳು ಲಭ್ಯ ಆಗಲಿವೆ. ಹೀನಾಯವಾದ ಸೋಲನ್ನು ಕಾಣಲಿದೆ ಆಮ್ ಆದ್ಮಿ ಪಕ್ಷ. ಭಾರತೀಯ ಜನತಾ ಪಾರ್ಟಿ 49ರಿಂದ 61 ಸ್ಥಾನಗಳಲ್ಲಿ ವಿಜಯವನ್ನು ಗಳಿಸಲಿದೆ. 49ರಿಂದ 61 ಸ್ಥಾನಗಳು. ಇನ್ನು ಕಾಂಗ್ರೆಸ್ಸು 0ರಿಂದ 1 ಸ್ಥಾನ ಗಳಿಸುವ ಸಾಧ್ಯತೆ ಇದೆ.
ಅಲ್ಲಿಗೆ ಎಲ್ಲ ವರದಿಗಳು, ಎರಡು ಎರಡು ಸಂಸ್ಥೆಗಳನ್ನು ಬಿಟ್ಟು ಬಾಕಿ ಎಲ್ಲ ಸಮೀಕ್ಷೆಗಳು ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಹಿಡಿಯುವುದು ದಿಟ ಅನ್ನುವಂಥ ತಮ್ಮ ಮುನ್ಸೂಚನೆಯನ್ನು, ತಮ್ಮ ಭವಿಷ್ಯವನ್ನು ನೋಡಿದಿವೆ. ಬೆಳವಣಿಗೆ ಏನು ಹಾಗಾದರೆ ದಿಲ್ಲಿಯಲ್ಲಿ ಭಾಳ ದೊಡ್ಡ ಮಟ್ಟದ ಸುದ್ದಿ ಆಗ್ತಾ ಇರೋದು ಈ ಕ್ಷಣದಲ್ಲಿ MoulanaSajidRashidi ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾನೆ. ಯಾರು ಈ ಸಾಜಿದ್ ರಶೀದಿ? ಸಾಜಿದ್ ರಶೀದಿ ಯಾವ ರೀತಿ ವಾಚಾಮಗೋಚರವಾಗಿ ಭಾರತೀಯ ಜನತಾ ಪಾರ್ಟಿಯನ್ನು ತೆಗಳ್ತಾ ಇದ್ನೋ, ಯಾವ ಭಾರತೀಯ ಜನತಾ ಪಾರ್ಟಿಯ ವಿರುದ್ಧ ಇನ್ನಿಲ್ಲದ ಹಾಗೆ ಹಗೆತನವನ್ನು ಸಾಧಿಸ್ತಾ ಇದ್ನೋ, ನರೇಂದ್ರ ಮೋದಿಯವರ ಬಗ್ಗೆ ಏನೆಲ್ಲ ಮಾತಾಡೋಕ್ಕೆ ಸಾಧ್ಯ ಎಲ್ಲವನ್ನೂ ಮಾತನಾಡಿದನೋ ಅಂಥ ಸಾಜಿದ್ ರಶೀದಿ ಒಂದು ಹೇಳಿಕೆಯನ್ನು ಕೊಡ್ತಾನೆ. ಈತ 3 ಸಲ ಅರವಿಂದ್ ಕೇಜ್ರಿವಾಲ್ ಅವರ ನಿವಾಸಕ್ಕೆ ತಮ್ಮ ಇಮಾಮ್ಗಳಿಗೆ ಸಂಬಳ ಸಿಕ್ಕಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ 3 ಬಾರಿ ನಿಯೋಗವನ್ನು ತೆಗೆದುಕೊಂಡು, ತಮ್ಮ ತಂಡವನ್ನು ತೆಗೆದುಕೊಂಡು ಅರವಿಂದ್ ಕೇಜ್ರಿವಾಲ್ ಮನೆಗೆ ಹೋಗಿದ್ದ. ಒಂದೇ ಒಂದು ಸಲ ಕೂಡ ಅರವಿಂದ್ ಕೇಜ್ರಿವಾಲ್ ಇವರನ್ನು ಭೇಟಿಯಾಗುವಂಥ ಪ್ರಯತ್ನವನ್ನು ಮಾಡಲಿಲ್ಲ, ಭೇಟಿಯೇ ಆಗಲಿಲ್ಲ. 3 ಸಲ ಹೋಗ್ತಾನೆ, 3 ಸಲ ಭೇಟಿಯಾಗೋದಿಲ್ಲ. ಪ್ರತಿ ಸಲ ಭೇಟಿಯಾದಾಗಲೂ ಕೂಡ ಈ ಸಾಜಿದ್ ರಶೀದಿ ಒಂದು ಮಾತನ್ನು ಹೇಳ್ತಾನೆ, ಈ ಬಾರಿಯ ಚುನಾವಣೆಯ ಸಂದರ್ಭದಲ್ಲಿ ನಮ್ಮ ಮನೆ ಬಾಗಿಲಿಗೆ ಬರಲಿ, ಆವಾಗ ನಾವು ನೋಡ್ಕೋತೀವಿ ಇವ್ರನ್ನ ಅನ್ನುವಂಥ ಮಾತನ್ನು ಹೇಳ್ತಾನೆ. ಈತ ಧಮಕಿ ಕೊಡ್ತಾ ಇದ್ದಾನೆ, ನಮ್ಮನ್ನು ಬಿಟ್ಟು ಈತ ಎಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ನಂಬಿಕೆಯಲ್ಲಿ ಅರವಿಂದ್ ಕೇಜ್ರಿವಾಲ್ ಇರ್ತಾರೆ. ಭಾರತೀಯ ಜನತಾ ಪಾರ್ಟಿಗಂತೂ ಮತ ಹಾಕೋ ಪ್ರಶ್ನೆ ಇಲ್ಲ, ಕಾಂಗ್ರೆಸ್ಸನ್ನು ಮುಸಲ್ಮಾನರು ನಂಬೋದಿಲ್ಲ, ಅವ್ರಿಗೆ ಇರೋದೇ ನಮ್ಮದೊಂದು ಪಕ್ಷ, ನಮ್ಮ ಪಕ್ಷವನ್ನು ಬಿಟ್ಟು ಬೇರೆ ಎಲ್ಲಿ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಆದ್ದರಿಂದ ಈತನನ್ನು ಲೆಕ್ಕಕ್ಕೆ ತೆಗೆದುಕೊಳ್ಳೋದು ಬೇಡ ಅಂತ ಈತನನ್ನು ನಗಣ್ಯಗೊಳಿಸಿರ್ತಾರೆ ಅರವಿಂದ್ ಕೇಜ್ರಿವಾಲ್. ಒಂದಲ್ಲ ಎರಡಲ್ಲ 3 ಬಾರಿ ಹೋಗ್ತಾನೆ, 3 ಬಾರಿಯೂ ಪತ್ರಿಕಾಗೋಷ್ಠಿ ಮಾಡ್ತಾನೆ. 17 ತಿಂಗಳಿಂದ ನಮ್ಗೆ ಸಂಬಳ ಆಗಿಲ್ಲ ಇಮಾಮ್ಗಳು ಮೌಲಾನಾಗಳಿಗೆ, ಸಂಬಳವನ್ನು ಚುನಾವಣೆಗಿಂತ ಮುಂಚೆ ಬಿಡುಗಡೆ ಮಾಡಿ, ಒಂದ್ಸಲ ನೀತಿ ಸಂಹಿತೆ ಜಾರಿ ಆದರೆ ಅದಾದಮೇಲೆ ನೀವು ದುಡ್ಡು ಕೊಡೋಕ್ಕಾಗೋದಿಲ್ಲ, ಹೇಗಾದರೂ ಮಾಡಿ ಮಾಡಿ ನಾವೆಲ್ಲ ಈಗ ಪರಿಸ್ಥಿತಿ ಚಿಂತಾಜನಕವಾಗಿದೆ ನಮ್ಮದು, ತಿನ್ನಿಲ್ಲದ ಹಾಗೆ ಅಲವತ್ಕೊಳ್ತಾನೆ, ಮಾಧ್ಯಮದ ಮೂಲಕ ಹೇಳ್ತಾನೆ, ಆಮೇಲೆ ವಿಭವ್ ಕುಮಾರ್ ಮೂಲಕ ಭೇಟಿಯಾಗುವ ಪ್ರಯತ್ನ ಮಾಡ್ತಾನೆ ಅರವಿಂದ್ ಕೇಜ್ರಿವಾಲ್ನ. ಯಾವ ಸಂದರ್ಭದಲ್ಲಿ ಅವ್ರು ಭೇಟಿನೇ ಆಗೋದಿಲ್ಲ. ಅಷ್ಟೇ ಅಲ್ಲ, ಎಲ್ಲಿ ಮುಸಲ್ಮಾನ ಬಾಹುಳ್ಯ ಇರುವಂಥ ಏರಿಯಾದಲ್ಲಿ ದೊಡ್ಡ ರ್ಯಾಲಿಗಳನ್ನು ಕೂಡ ಈ ಬಾರಿ ಅರವಿಂದ್ ಕೇಜ್ರಿವಾಲ್ ಮಾಡಲಿಕ್ಕೆ ಹೋಗೋದಿಲ್ಲ. ನೀವೇ ಗಮನಿಸಿದ್ದೀರ, ಜಂಗ್ಪುರದಲ್ಲಿ ಮಾಡಿಲ್ಲ, ಸದರ್ ಬಜಾರಲ್ಲಿ ಮಾಡಿಲ್ಲ, ಚಾಂದಿನಿ ಚೌಕಲ್ಲಿ ಮಾಡಿಲ್ಲ. ಉಳಿದ ಆಯಾ ಅಭ್ಯರ್ಥಿಗಳು ಓಡಾಡಿದ್ ಬಿಟ್ಟರೆ ಅರವಿಂದ್ ಕೇಜ್ರಿವಾಲ್ ಅವರು ದೊಡ್ಡ ಆರಂಗೇಟ್ರಂ ರೀತಿಯಲ್ಲಿ ಹೋಗಿದ್ದಂಥದ್ದು ನಾವೆಲ್ಲಿ ನೋಡಲೇ ಇಲ್ಲ. ಈಗ ಆತ ಹೇಳಿದ್ದಾನೆ, ಈ MoulanaSajidRashidi, ನಾನು ಭಾರತೀಯ ಜನತಾ ಪಾರ್ಟಿಗೆ ಮತವನ್ನು ಹಾಕಿದ್ದೇನೆ. ಹೇಗಿದೆ ಸ್ವಾಮಿ ಟ್ವಿಸ್ಟು? ಇಬ್ಬರ ನ್ಯಾಯ ಮೂರನೇದವ್ರಿಗೆ ಆಯ ಅಂತ ಒಂದು ಮಾತಿದೆ. ಇದೇನು ನಾನು ನಂಬೋದಿಲ್ಲ, ಈತ ಸಾಜಿದ್ ರಶೀದಿ ಮಾತನ್ನು ಯಾವ ಕಾರಣಕ್ಕೂ ನಂಬಬಾರದು. ಮುಸಲ್ಮಾನರು ಯಾವುದೇ ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಎಷ್ಟೇ ಅವ್ರ ಮೇಲೆ ದೌರ್ಜನ್ಯ ನಡೆದರೂ, ಎಷ್ಟೇ ಅನ್ಯಾಯ ಆದರೂ ಕೂಡ ಅವರು ಭಾರತೀಯ ಜನತಾ ಪಾರ್ಟಿಗೆ ಮತ ಹಾಕ್ಲಿಕ್ಕೆ ಹೋಗೋದಿಲ್ಲ. ಅವರಿಂದ ಕಾಂಗ್ರೆಸ್ನಿಂದ ತುಳಿತಕ್ಕೊಳಗಾಗಿರಲಿ, ಆಮ್ ಆದ್ಮಿ ಪಕ್ಷದಿಂದ ಇನ್ನಿಲ್ಲದ ಹಾಗೆ ಕೀಳರಿಮೆ ಬರೋ ಹಾಗಾಗಿರಲಿ, ಅವರನ್ನು ಬ್ಲ್ಯಾಕ್ ಮೇಲ್ ಮಾಡಿರಲಿ, ಏನೇ ಮಾಡಿದರೂ ಕೂಡ ಅವರು ಆ ಪಕ್ಷಗಳೇ ಇವು ಭಾರತೀಯ ಜನತಾ ಪಾರ್ಟಿಗಿಂತ ವಾಸಿ, ಭಾರತೀಯ ಜನತಾ ಪಾರ್ಟಿಯನ್ನು ಸೋಲಿಸುವುದೇ ನಮ್ಮ ಒಂದು ಅಂಶದ ಅಜೆಂಡಾ ಅಂತೇಳಿ ಇದೇ ಪಕ್ಷಕ್ಕೆ ಜೋತು ಬೀಳುವಂಥ ಮನಸ್ಥಿತಿ ಇರುವಾಗ ಈ ಸಾಜಿದ್ ರಶೀದಿ ಅನ್ನುವಂಥ ವ್ಯಕ್ತಿ ನಾನು ಭಾರತೀಯ ಜನತಾ ಪಾರ್ಟಿಗೆ ಮೊಟ್ಟ ಮೊದಲ ಬಾರಿಗೆ ಮತ ಹಾಕಿದ್ದೇನೆ ಅಂತ ಹೇಳಿದ್ದಾನೆ. ಯಾವಾಗ ಈತ ಈ ರೀತಿ ಹೇಳ್ತಾನೋ ಎಲ್ಲ ವಿಪಕ್ಷಗಳು ಎದ್ದು ಕೂತ್ಬಿಡ್ತವೆ. ಭಾರತೀಯ ಜನತಾ ಪಾರ್ಟಿ ಈತನನ್ನು ಬುಕ್ ಮಾಡಿಕೊಂಡಿದೆ, ಬರುವ ಚುನಾವಣೆಯಲ್ಲಿ ಈತನಿಗೆ ಟಿಕೆಟ್ ಕೊಡ್ತೀನಿ ಅಂತ ಹೇಳಿದೆ, ಈತನಿಗೆ ದುಡ್ಡನ್ನು ಕೊಟ್ಟಿದೆ, ಈತನಿಗೆ ಮುಂದಿನ ಇದರಲ್ಲಿ ರಾಜ್ಯಸಭಾ ಸದಸ್ಯನನ್ನಾಗಿ ಮಾಡ್ತೀನಿ ಅಂತ ಹೇಳಿದೆ. ಇನ್ನಿಲ್ಲದ ಹಾಗೆ ಆಮಿಷ ಒಡ್ಡಿ ಮುಸಲ್ಮಾನರನ್ನು ಓಲೈಸುವ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮಾಡ್ತಾ ಇದೆ. ಇಲ್ಲದೆ ಹೋದರೆ ಸಾಜಿದ್ ರಶೀದಿ ಗೌಪ್ಯವಾಗಿ ಮತ ಹಾಕಿ ಹೊರಗೆ ಬರುವಂಥ ವ್ಯಕ್ತಿ ಮತದಾನ ಆದ್ಮೇಲೆ ನಾನು ಓಟ್ ಹಾಕಿದ್ದೀನಿ ಅಂತ ಯಾಕೆ ಹೇಳ್ದ ಅಂತ ಪ್ರಶ್ನೆ. ಸಾಜಿದ್ ರಶೀದಿನ ಇದೇ ಪ್ರಶ್ನೆಯನ್ನು ಪತ್ರಕರ್ತರು ಕೇಳ್ತಾರೆ. ಸ್ವಾಮಿ ಹೌದು, ನೀವು ಯಾವುದೇ ಕಾರಣಕ್ಕೂ ಬಿಜೆಪಿಗೆ ಓಟ್ ಹಾಕ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತಂದರೆ ನೀವು ಇಷ್ಟೂ ವರ್ಷಗಳ ಕಾಲ ಬಿಜೆಪಿಯ ಜೊತೆ ಹಗೆತನವನ್ನು ಸಾಧಿಸ್ಕೊಂಡು ಬಂದವರು, ಮೋದಿಯ ವಿರುದ್ಧ ಬೆಳಗ್ಗೆ ಎದ್ದರೆ ಅಪದ್ದು ಸುಬ್ಬದ್ದು ಮಾತಾಡಿದಂಥ ವ್ಯಕ್ತಿ, ನೀವು ಮತ ಹಾಕಿದ್ರಿ ಅಂದರೆ ಯಾರೂ ನಂಬೋದಿಲ್ಲ. ಯಾಕೆ ಈ ಹೇಳಿಕೆ ಕೊಡ್ತಾ ಇದ್ರಿ? ನಾನು ಯಾಕೆ ಈ ಹೇಳಿಕೆ ಕೊಡ್ತಾ ಇದ್ದರೆ ನಮ್ಮ ಮುಸಲ್ಮಾನ ಬಾಂಧವರು ಈಗಲಾದರೂ ಎಚ್ಚರ ಆಗಲಿ ಅನ್ನುವಂಥ ಕಾರಣಕ್ಕೋಸ್ಕರ ನಾನು ಇದನ್ನು ಹೇಳಿದ್ದೇನೆ. ನಮ್ಮ ಮುಸಲ್ಮಾನರನ್ನು ಇವರು ಟೇಕ್ ದಮ್ ಫಾರ್ ಗ್ರ್ಯಾಂಟೆಡ್ ಅಂತ ತಗೊಂಡಿದ್ದಾರೆ. ಅಷ್ಟೇ ಅಲ್ಲ, ನಮಗೆ ಹೆದರಿಸ್ತಾರೆ. ನೋಡಿ, BJP ಬಂದ್ಬಿಟ್ರೆ ಹಂಗೆ ಮಾಡಿಬಿಡ್ತಾರೆ, BJP ಬಂದರೆ ಹಿಂಗೆ ಮಾಡಿಬಿಡ್ತಾರೆ, ನಿಮ್ಮನ್ನು ದೇಶ ಬಿಟ್ಟು ಹೊರಗೆ ಹಾಕ್ಬಿಡ್ತಾರೆ, ನೀವು ಯಾರು ಇರ್ಲಿಕ್ಕಾಗಲ್ಲ, ಭಿಕಾರಿ ಆಗಿಬಿಡ್ತೀರಿ, ನಿಮ್ದೆಲ್ಲ ಸವಲತ್ತು ಕಿತ್ಕೋತಾರೆ ಅಂತ ನಮ್ಮನ್ನು ಹೆದರಿಸ್ಕೊಂಡೇ ದಶಕಗಳ ಕಾಲ ರಾಜಕಾರಣ ಮಾಡ್ಕೊಂಡು ಬಂದಿದ್ದಾರೆ ಕಾಂಗ್ರೆಸ್ಸು ಮತ್ತು ಆಮ್ ಆದ್ಮಿ ಪಕ್ಷದವರು. ಅವರಿಗೆ ಓಟ್ ಹಾಕೋದ್ರಿಂದ ಮತ್ತೆ ನಾವು ತುಳಿತಕ್ಕೊಳಗಾಗ್ತೇವೆ. ಆದ್ದರಿಂದ ನಾವು ಹೊರಗಡೆ ಬರೋಣ, ಹೊರಗಡೆ ಬಂದು ಇವರಿಬ್ಬರನ್ನು ಈಗ ಮುಗಿಸುವ ಕಾರ್ಯಕ್ರಮ ಮಾಡೋಣ ಅಂತ ಹೇಳಲಿಕ್ಕಾಗಿ ನಾನು ಈ ರೀತಿ ಪತ್ರಿಕಾಗೋಷ್ಠಿ ಮಾಡಿ ಮಾಧ್ಯಮದವ್ರಿಗೆ ಹೇಳಿದ್ದೇನೆ. ನಿಮ್ಮ ಮಾತನ್ನು ನಂಬೋದು ಹೇಗೆ ಅಂತ, ನಂಬದೇ ಇರೋದು ಹೇಗೆ ಅದು? ಈಗ ನನ್ನನ್ನು ನಂಬೋದು ಹೇಗೆ ಅನ್ನುವಂಥ ಪ್ರಶ್ನೆ ಇಲ್ಲ, ನಂಬದೇ ಇರೋದು ಹೇಗೆ ಅನ್ನೋದು ನೀವು ಹೇಳಬೇಕು. ಯಾಕೆ ಅಂತಂದರೆ ನಾನು ಮತ ಹಾಕಿದ್ದು ದಿಟ, ನಮ್ಮ ಇಡೀ ಸಮಾಜ ಬಾಂಧವರು ನನ್ನ ವಿರುದ್ಧ ಆದರೂ ಪರವಾಗಿಲ್ಲ, ನನಗೆ ಬಹಿಷ್ಕಾರ ಹಾಕಿದರೂ ಪರವಾಗಿಲ್ಲ ಅಂತ ನಾನು ಇವತ್ತು ಈ ಹೇಳಿಕೆಯನ್ನು ಕೊಡ್ತಾ ಇದ್ದೀನಿ. ಇದನ್ನು ನಮ್ಮ ಸಮಾಜ ಬಾಂಧವರು ಅಷ್ಟು ಬೇಗ ಒಪ್ಕೊಳ್ಳೋದಿಲ್ಲ. ಆದರೆ ನಾವು ಈಗಲಾದರೂ ಕಣ್ಣು ತೆರೆಯಬೇಕಾಗಿದೆ. ಭಾರತೀಯ ಜನತಾ ಪಾರ್ಟಿ ಎಲ್ಲ ಪಕ್ಷಗಳಿಗಿಂತ ವಾಸಿ, ಅವರ ಜೊತೆ ನಮ್ಮನ್ನು ನಾವು ಗುರುತಿಸಿಕೊಂಡ್ರೆ ಅಷ್ಟು ಅಭಿವೃದ್ಧಿ ಆದರೂ ಆಗುತ್ತೆ. ಆಮ್ ಆದ್ಮಿ ಪಾರ್ಟಿ ಅರವಿಂದ್ ಕೇಜ್ರಿವಾಲ್ ದುರಹಂಕಾರದಿಂದ ಮೆರಿತಾ ಇದ್ರು. ನಮ್ಮ ಯಾವ ಜಂಗ್ಪುರಾಗೂ ಬರಲಿಲ್ಲ, ಚಾಂದನಿ ಚೌಕ್ಗೂ ಬರಲಿಲ್ಲ, ತಾಹಿರ್ ಹುಸೇನ್ಗೆ ಟಿಕೆಟನ್ನು ಕೊಡಲಿಲ್ಲ.
ಯಾವುದೇ ರೀತಿಯಾದಂಥ ನಮಗೆ ಅನುಕೂಲ ಅವರಿಂದ ಆಗಿಲ್ಲ ಅಂತ ಈತ ಹೇಳ್ತಾ ಇದ್ದಾನೆ. ಹಾಗಾದರೆ ಅರವಿಂದ್ ಕೇಜ್ರಿವಾಲ್ ಅವರ ಭವಿಷ್ಯ ಏನಿದೆ ಈಗ ಮುಂದೆ, ಅದು ಬಹಳ ಇಂಟ್ರೆಸ್ಟಿಂಗ್ ಆಗಿರೋದು. ಅರವಿಂದ್ ಕೇಜ್ರಿವಾಲ್ ಮೊದಲನೇದಾಗಿ ಶೀಶ್ ಮಹಲನ್ನು ಕಳ್ಕೊತಾರೆ. ಅವರು ಶಾಸಕರು ಕೂಡ ಆಗದೇ ಇರುವುದರಿಂದ ಫಲಿತಾಂಶ ಇದೇ ರೀತಿ ಬಂದದ್ದೇ ಆದರೆ, ಜೊತೆಗೆ ರಾಷ್ಟ್ರೀಯ ಪಕ್ಷದ ಸ್ಥಾನಮಾನ ಹೊರಟು ಹೋಗುತ್ತೆ ಅವ್ರಿಗೆ 6 ತಿಂಗಳ ಒಳಗಾಗಿ. ಈಗಾಗಲೇ NCPದು ಹೊರಟು ಹೋಗಿದೆ, ನ್ಯಾಷನಲಿಸ್ಟ್ ಕಾಂಗ್ರೆಸ್ ಪಾರ್ಟಿದು. ಇವರ ಜೊತೆಗಿದ್ದಂಥ ಉಳಿದ ಎಲ್ಲ ಶಾಸಕರು ಇವ್ರನ್ನ ಕೈ ಬಿಡ್ತಾರೆ, ಏಕೆಂದರೆ ಇವರು ಸ್ವತಃ ಅಸ್ತಿತ್ವ ಇರೋದಿಲ್ಲ. ಇದರ ಫಲಿತಾಂಶ ಪಂಜಾಬ್ ಸರ್ಕಾರದ ಮೇಲೆ ಉಂಟಾಗತ್ತೆ. ಅಲ್ಲಿ ದೊಡ್ಡದಾದಂಥ ಸಂಘರ್ಷ ಶುರುವಾಗತ್ತೆ, ಬಂಡಾಯ ಶುರುವಾಗತ್ತೆ. ಗುಜರಾತ್ನಲ್ಲಿ ಬೇರೆ ಕಡೆ ಇರುವಂಥ ಇವರ ಶಾಸಕರು ಪಕ್ಷವನ್ನು ತೊರೆದು ಬೇರೆ ಪಕ್ಷಕ್ಕೆ ವಲಸೆ ಹೋಗ್ತಾರೆ. ಏಕೆಂದರೆ ಇವರ ಮೂಲ ನಿವಾಸ ದಿಲ್ಲಿಯಲ್ಲಿಯೇ ಅಧಿಕಾರ ಕಳ್ಕೊಂಡ್ಮೇಲೆ ಅರವಿಂದ್ ಕೇಜ್ರಿವಾಲ್ಗೆ ರಾಜಕೀಯ ಭವಿಷ್ಯ ಇರುವ ಸಾಧ್ಯತೆಗಳಿಲ್ಲ. ಆದರೆ ಫಲಿತಾಂಶ ಈಗ ಬಂದಿರುವ ಎಕ್ಸಿಟ್ ಪೋಲ್ ಪರವಾಗಿ ಇದ್ದರೆ ಮಾತ್ರ ಇದೆಲ್ಲ ಸಾಧ್ಯ. ಏನಾಗತ್ತೆ 2 ದಿನದಲ್ಲಿ ಗೊತ್ತಾಗುತ್ತೆ, 8ನೇ ತಾರೀಕು ನೋಡೋಣ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.